ನಮಸ್ಕಾರ. ನನ್ನ ಸೋದರತ್ತೆ ಅರವತ್ತನೇ ವಿವಾಹ ವಾರ್ಷಿಕೋತ್ಸವದ ದಿನ ಗಣಪತಿ ಹೋಮ, ರುದ್ರಾಭಿಷೇಕ, ಸತ್ಯನಾರಾಯಣ ವ್ರತ ಪೂಜೆಗಳು ನಡೆಯಿತು. ಬನ್ನಿ, ಈಗ ಇದರ ವಿಡಿಯೋನ ನೋಡ್ತಾ ಹೋಗೋಣ.
ಇದು ಸುಮಿತ್ರತೆ ಫ್ಯಾಮಿಲಿ, ಶೀಲಾ, ಸ್ವರೂಪ, ಸೌಮ್ಯ. ನೋಡಿ, ಇಬ್ಬರು ಮಕ್ಕಳಿದ್ರೆ ಎಷ್ಟು ಚಂದ, ಅಣ್ಣ ತಮ್ಮ ನೋಡಿ ಮಾತಾಡ್ತಾ ಕುತ್ಕೊಂಡಿದ್ದಾರೆ. ನಮ್ಮಲ್ಲಿಯವರು ಸಂಸ್ಕೃತಿ ಬಿಡ್ತಾ ಬಂದಿದ್ದಾರೆ. ಇವರಿಬ್ಬರು ಬೆಳೆದಿದ್ದು ಎಲ್ಲ ಅಮೇರಿಕದಲ್ಲಿ. ಆದರೆ ನೋಡಿ, ಒಂದು ಚೂರಾರು ಮರ್ತಿದಾರ ಅಂತ ಅಜ್ಜನ ಮನೆಗೆ ಬರ್ತಾರೆ, ಕನ್ನಡನೇ ಮಾತಾಡ್ತಾರೆ, ಕನ್ನಡ ಓದಕ್ಕೆ ಸಹಿತ ಬರುತ್ತೆ ಮಾಡ್ತಾರೆ. ನೋಡಿ, ಎಷ್ಟು ಚೆನ್ನಾಗಿ ಪಂಚೆ ಉಟ್ಕೊಂಡು ಕುತ್ಕೊಂಡಿದ್ದಾರೆ. ಮಕ್ಕಳು ಎಷ್ಟು ಚಂದ ಮಾಡಿ ಬಿಟ್ಟಿದ್ದಾರಲ್ವಾ? ಅವಾಗ ಇನ್ನೂ ಅಕ್ಷರ ಕಾಣುತ್ತೆ. ಏನು ಹೇಳಿದ್ರು ಮಾಡಿಸ್ಕೊಳ್ತಾರೆ. ನೋಡಿ, ಎಷ್ಟು ಚಂದ ಕಾಣ್ತಾರೆ ನಮ್ಮ ಮಕ್ಕಳು.
ಈ ಮಕ್ಕಳು ನಮ್ಮ ಸಂಸ್ಕೃತಿನ ಬಿಂಬಿಸ್ತಿದ್ದಾರೆ ಅಂತೇಳಿ ನಮ್ಮಪ್ಪಂಗೆ ತುಂಬ ಖುಷಿಯಾಗ್ಬಿಡ್ತು. ಕುಟುಂಬದವರು, ಸಂಬಂಧಿಕರು, ಸ್ನೇಹಿತರು ಯಾರೇ ಸಿಕ್ಕಿದ್ರು ಫೋಟೋ ತೆಗೆಸ್ಕೊಂಡ್ಬಿಡ್ಬೇಕು. ಅದೊಂದೇ ಯಾವಾಗಲೂ ನೆನಪಿಗೆ ಉಳಿಯುವಂಥದ್ದು.
ನೋಡಿ, ಅಪರೂಪಕ್ಕೆ ಸಿಗಂತ ದೃಶ್ಯಗಳು. ಅಜ್ಜಂಗೆ ಎಷ್ಟು ಖುಷಿ ನೋಡಿ ಮೊಮ್ಮಕ್ಳ ಜೊತೆ.
ಅರವತ್ತನೇ ವರ್ಷದ ವಿವಾಹ ವಾರ್ಷಿಕೋತ್ಸವಕ್ಕೆ ಮೊಮ್ಮಕ್ಕಳು ಜೊತೆಗಿದ್ದಾರೆ ಅಂದರೆ ಖುಷಿ.
ದೇವರ ಸೇವೆ ಮಾಡೋದು. ದೇವಸ್ಥಾನದಲ್ಲಿ ನೋಡಿ ಎಲ್ಲ ಮಾಡಿ ಗಣಪತಿಗೆ ರೆಡಿ ಮಾಡ್ತಾ ಇದ್ದಾರೆ. ಷಟ್ ಕನ್ಯರ ಜೊತೆ ಅಣ್ಣ
ಸ್ವರೂಪ ದಂಪತಿಗಳು. ಈ ಫೋಟೋಗಳು ಯಾವಾಗಲೂ ನೆನಪಿಗೆ ಉಳಿಯುವಂಥದ್ದು.
ನಮ್ಮ ಮಾವನ ಅರವತ್ತನೇ ವರ್ಷದ ವಿವಾಹ ವಾರ್ಷಿಕೋತ್ಸವದ ಪೂಜೆ ಪ್ರತಿಯೊಂದು ನಮ್ಮ ಮಣಿಕಲ್ ಗಣೇಶ್ ಭಟ್ರ ನೇತೃತ್ವದಲ್ಲಿ. ಯಾವುದೇ ಫಂಕ್ಷನಿಗಾದರೂ ಸಮಾರಂಭಕ್ಕೆ ಮಾಡಿದ್ರು ಸಂಕಲ್ಪ ಗಣೇಶ್ ಭಟ್ರ ಸಂಕಲ್ಪ ಮಾಡಿಸ್ತಿದ್ದಾರೆ.
ಓಂ ಯಾಪಲನೇರ ಇತ್ಯಸ್ಯಾಥರ್ವಣಾಭಿಧಘೋಷಧಿಯೋನುಷ್ಟಭೋ ಕೃತಸ್ಯ ಕರ್ಮಣ ಕರ್ಮಾದೋ ಫಲನಿಕ್ಷೇಪಣೆ ವಿನಿಯೋಗಃ.
ಎಲ್ಲ ಸುಮಿತ್ರ ರಘುನಾಥ್ ಮಾವ್ರ ಫ್ಯಾಮಿಲಿ.
ಓಂ ಯಾಪಲಿನೀರ್ಯಾ ಅಪಲಾ ಪುಷ್ಪಾಯಾಶ್ಚ ಪುಷ್ಪಿಣೇ ಬೃಹಸ್ಪತಿ ಪ್ರಸೋತಾಸ್ತಾನೋ ಆಮುಂಚಂತಂ ಮಸಃ. ಇದಂ ಬಲಮಯಾ ದೇವಾ ಸ್ಥಾಪಿತಂ ಪರಮೇಶ್ವರ ತೇನ ಮೇ ಸಫಲಾವಾಪ್ತಿರ್ಭವೆ ಜನ್ಮನಿ ಜನ್ಮನಿ. ವಿಶ್ವವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ ತಯೋಃ ತ್ವಂ ತರಣಾ ತ್ವಂ ಸಾಂ ಸರ್ವತೋ ಜಯಮಂಗಲಂ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಕುಲದೇವತಾಭ್ಯೋ ನಮಃ, ಗ್ರಾಮಾದಿದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ. ಕರ್ಮಾದೌ ಇದಂ ಪೂರ್ಣಫಲಂ ಸಮರ್ಪಯಾಮಿ, ಪ್ರಾರ್ಥಯಾಮಿ, ನಮಸ್ಕರೋಮಿ. ದೇವರಲ್ಲಿ ಪ್ರಸನ್ನ ಕಾಲದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ವಿಶೇಷವಾಗಿ ಕರ್ಮಾಂಗ ಎಲ್ಲವನ್ನು ಕೂಡ ಮಾಡಲಿಕ್ಕಿದ್ದೇವೆ. ದೇವರು ಪರಿಗ್ರಹಿಸಿಕೊಂಡು ಬಂದಿರತಕ್ಕಂಥ ಬರ್ತಕ್ಕಂಥ ಎಲ್ಲ ವಿಘ್ನಗಳನ್ನು ಕೂಡ ನಿವಾರಣೆ ಮಾಡಿ ಮುಂದೆ ಶ್ರೇಯೋಭಿವೃದ್ಧಿ ಆಗುವಂತೆ ದೇವರು ಅನುಗ್ರಹ ಮಾಡಿಕೊಡುವಂತೆ ಈ ಒಂದು ಪ್ರಸನ್ನ ಕಾಲದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಫಲ ಇಟ್ಟು ನಮಸ್ಕಾರ ಮಾಡಿ. ಸ್ವಸ್ತಿ ಮಿತ್ರ ವರುಣ ಸ್ವಸ್ತಿ ಪತ್ತೆ ರೇವತಿ ಸ್ವಸ್ತಿ ನ ಇಂದ್ರಶ್ಚ ಸ್ವಸ್ತಿ ನೋ ಅತಿಪೇತುದೇ ಸ್ವಸ್ತಿ ಪಂಥಾಮನುಚರೇಮ ಸೂರ್ಯಾಸಂ
ನಮ್ಮ ಹೊಸಮನೆ ಕುಟುಂಬದಲ್ಲಿ ಇದೆ ಫಸ್ಟು ಅರವತ್ತು ವರ್ಷದ ದಾಂಪತ್ಯ ಆಚರಿಸ್ತಾ ಇರೋದು.
ಬ್ರಹ್ಮದೋ ಪ್ರಾರ್ಥಯಾಮಿ ನಮಸ್ಕರೋಮಿ. ಓಂ ಪವಿತ್ರಂ ತೇ ಪರಬ್ರಹ್ಮ ಪರಮಾತ್ಮ ತಿಷ್ಠೋ. ಓಂ ಗಾದಿನೋ ವಿಶ್ವಾಮಿತ್ರ ಋಷಿ ದೈವಿ ಗಾಯತ್ರಿ ಛಂದಃ ದೇವತಾ. ಓಂ ಭೂರ್ಭುವಃ ಸ್ವಾಹ. ಓಂ ಗಾದಿನೋ ವಿಶ್ವಾಮಿತ್ರ ಋಷಿ ದೈವಿ ಗಾಯತ್ರಿ ಛಂದಃ ದೇವತಾ. ಓಂ ಭೂರ್ಭುವಃ ಸ್ವಾಹ. ಮಂಗಳನೀರಾಜನಂ ದರ್ಶಯಾಮಿ. ಸರ್ವತ್ರ ಆಯನೆ ते ಪರಾಯಣೆ ಪುಷ್ಪಣೇಃ ಕದಾಶ್ಚ ಪುಂಡರೀಕಾಣಿ ಸಮುದ್ರಸ್ಯ ಗ್ರಹಾಣಿ ಮೇ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ. ಬ್ರಾಹ್ಮಣಾಃ ಮನಸ್ಸಮಾಧೀಯತ. ಧರ್ಮ ಸಮೃದ್ಧಿರಸ್ತು, ವೇದ ಸಮೃದ್ಧಿರಸ್ತು, ಶಾಸ್ತ್ರ ಸಮೃದ್ಧಿರಸ್ತು, ಪುತ್ರ ಸಮೃದ್ಧಿರಸ್ತು, ಧನಧಾನ್ಯ ಸಮೃದ್ಧಿರಸ್ತು, ಇಷ್ಟ ಸಂಪದಸ್ತು.
ಹೇಳ.
ಸರ್ವಕರ್ತಾತ್ಮನೆ ಅಗ್ನಿಹೋತ್ರಾತ್ಮನೆ ದಶಪೂರ್ಣಮಾಸಾತ್ಮನೆ ಶಿರಸೇ ಸ್ವಾಹ. ಚಾತುರ್ಮಾಸಾತ್ಮನೆ ಶಿಖಾಯ ನಿರೂಢಪಶುವಂತಾತ್ಮನೆ ಕವಚಾಯ ಜ್ಯೋತಿಷ್ಠೋಮಾತ್ಮನೆ ನೇತ್ರತ್ರಯಾಯ ಸರ್ವಕರ್ತಾತ್ಮನೆ ಊರ್ಧ್ವಸ್ವರೋಂ ಇತಿ ಧ್ಯಾನಂ. ಪೂರ್ಣೇಂದುವಾತಾಮೃತೈಃ ಹಸ್ತೋದಾಮೃತಮೇ ದ್ವಾದಿಗಂ ಷಟ್ಚ ಮೇ ಷಟ್ತ್ರಿಗಂ ಷಟ್ಚ ಮೇ ಚತ್ವಾರಿಗಂ ಷಟ್ಚ ಮೇ ಚತುಶ್ಚತ್ವಾರಿಗಂ ಷಟ್ಚ ಮೇ ಅಷ್ಟಾಚತ್ವಾರಿಗಂ ಷಟ್ಚ ಮೇ ವಾಜಸ್ಸ ಪ್ರಸವಶ್ಚಾವಿದಶ್ಚ
ಹಾಂ, ನೋಡಿ ಎಲ್ಲ ಹೆಂಗೆ ರೆಡಿ ಮಾಡ್ತಿದ್ದಾರೆ.
ಅಮೃತಂ ಬ್ರಹ್ಮ ಭೂರ್ಭುವಸ್ವರಾಂ ಸ್ವಸ್ತಿ ಅದ್ಯ ಪೂರ್ವಚರಿತ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೋ ಅಸ್ಮಾಕಂ ಯಜಮಾನಸ್ಯ
ಓಂ ವಿಕಟಾಯ ನಮಃ.
ಗಣಹೋಮ, ಸತ್ಯನಾರಾಯಣ ವ್ರತ ಮತ್ತು ರುದ್ರಾಭಿಷೇಕ. ಇಲ್ಲಿ ಸತ್ಯನಾರಾಯಣ ವ್ರತ ಆಗ್ತಾ ಇದೆ. ರುದ್ರಾಭಿಷೇಕ ಆಗಿ ಅಲಂಕಾರಗೊಂಡಿದ್ದಾನೆ ಗಣಪತಿ. ರುದ್ರಾಭಿಷೇಕ ಆಗೋಗಿದೆ.
ಚಾಗ್ನಿಷು ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ರಾಷ್ಟ್ರಂ ಧಾರಯತಾಂ ಗಣಪತಯೇ ನಮಃ. ಮಂಗಳನೀರಾಜನಂ ದರ್ಶಯಾಮಿ. ಸರ್ವತ್ರ ರಕ್ಷಾಂ ಧಾರಯಾಮಿ.
ಶಾಂ ಧಾರಯಾಮಿ.
ಮಂತ್ರಪುಷ್ಪಪುರಸ್ಸರ ಪ್ರಾರ್ಥನಾಂ ಕರಿಷ್ಯೆ. ಓಂ ಅಸ್ಮೈ
ಗೃಹಾಯ ಮಹಾಹಸ್ತೆ ದಕ್ಷಿಣೇನ ಹಿತ್ವಾ
ಹಸ್ತೆ ದಕ್ಷಿಣೇನ ಗಣಪತಯೇ ನಮಃ. ಮಂತ್ರಪುಷ್ಪಂ ಸಮರ್ಪಯಾಮಿ. ಪ್ರಾರ್ಥಯಾಮಿ.
ಪ್ರಾರ್ಥಯಾಮಿ.
ರಕ್ತ ರಕ್ತಾಗರಾಗಾಂ ಶುಕಕುಸುಮೈತಸ್ತಂದಿರಶ್ಚಂದ್ರಮೌಳೆ ನೇತ್ರೇ ರಕ್ತಸ್ಯ
ಶುಕಕುಸುಮೈತಸ್ತುಂದಿರಶ್ಚಂದ್ರಮೌಳಿಃ ನೇತ್ರೈರ್ಯುಕ್ತಸ್ತ್ರಿಪರ್ವಾಮನಗರಚರಣಾಪೀಠಪೌರಾಸ್ತನಾ ಸಹ ಹಸ್ತಾಗ್ರ ನಶ್ಯಂತು ಮಮ ಸರ್ವದಾ.
ಹಸ್ತಾಗ್ರೆ ಸರ್ವದಾ ಪ್ರಾರ್ಥನಾಂ ಸಮರ್ಪಯಾಮಿ. मध्ये ಜ್ಞಾನ ಅವಾಹನ ಷೋಡಶೋಪಚಾರ ಪೂಜಾರಾಧನೇನ ಕರ್ಮಣ
ಮುಟ್ಟಿಯಾಗಿದೆ, ಮುಟ್ಟಿಯಾಗಿದೆ, ಮುಟ್ಟಿಯಾಗಿದೆ.
ಫಲನೀರ ಇತ್ಯಸ್ಯ ತರ್ಪಣಾರ್ಥಮೌಷಧಯಾನುಷ್ಠಪ ಹೋಮೇ ವಿನಿಯೋಗಃ.
ಪಾವನ ಚರಣ ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನ. ಪಾವನ ಚರಣ ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನ.
ನಾಮದ ಮಂತ್ರವೇ ನಂಬಿದೆ ಎಂದೆಂದು ಸುಖ ಶಾಂತಿ ಪಾವನ ಚರಣ
ಸಮರ್ಪಯಾಮಿ.
ಶ್ರೀ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ.
ಆಚಮನೀಯಮಾಚಮನೀಯಂ ಸಮರ್ಪಯಾಮಿ. ಸಮರ್ಪಯಾಮಿ. ವಸ್ತ್ರ ಉಪವೀತ ಕರ್ಪೂರ ಗಂಧಾಕ್ಷತಪತ್ರ ಪುಷ್ಪಾಣಿ ಚ ಸಮರ್ಪಯಾಮಿ. ಜಪಾಮಿ ಜಲಪಾವನಂ ದಾನೋಪಾಸನ ಮಾರ್ಗಾಣ
ಈ ಚರಾಚರದೊಳಗೆ ಅಜ
ಸಪರಿವಾರ ಶ್ರೀ ಸತ್ಯನಾರಾಯಣ ಸ್ವಾಮಿ ನಮಃ. ಸಮರ್ಪಯಾಮಿ. ದೇವರಲ್ಲಿ.
ಉಳಿದ ವಿಡಿಯೋಗಳು ಮುಂದಿನ ಭಾಗದಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.